Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ತಮ್ಮ ಸತೋಪ್ರಧಾನ ಅದೃಷ್ಟವನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವಂತಹ ಸಂಪೂರ್ಣ ಪುರುಷಾರ್ಥವನ್ನು ಮಾಡಿ. ನಾನು ಆತ್ಮನಾಗಿದ್ದೇನೆ, ಆತ್ಮನಾದ ನಾನು ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಅನ್ನುವ ಮಾತು ಸದಾ ನೆನಪಿನಲ್ಲಿ ಇರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಿಗೆ ನೆನಪಿನ ಚಾರ್ಟನ್ನು ಇಡುವುದು ಕಷ್ಟ ಎಂದು ಏಕೆ ಅನುಭವ ಆಗುತ್ತದೆ? ಉತ್ತರ, ಏಕೆಂದರೆ ಕೆಲವು ಮಕ್ಕಳು ಪರಮಾತ್ಮ ತಂದೆಯನ್ನು ಹೇಗೆ ನೆನಪು ಮಾಡಬೇಕು ಅನ್ನುವುದನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡಿಲ್ಲ. ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತಾರೆ. ತಂದೆಯ ನೆನಪಿನಲ್ಲಿ ಕುಳಿತಿದ್ದರೂ ಕೂಡ ಮಕ್ಕಳ ಬುದ್ಧಿ ಹೊರಗಡೆ ಜಗತ್ತಿನಲ್ಲಿ ಅಲೆಯುತ್ತಿರುತ್ತದೆ. ತಂದೆಯ ನೆನಪಿನಲ್ಲಿ ಕುಳಿತಾಗಲೂ ಬುದ್ಧಿ ಶಾಂತ ಆಗುವುದಿಲ್ಲ. ಅಂತವರು ಪುನಃ ವಾತಾವರಣವನ್ನೇ ಕೆಡಿಸಿಬಿಡುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಂತರ ಪುನಃ ಹೇಗೆ ಚಾರ್ಟನ್ನು ಬರೆಯಲು ಸಾಧ್ಯ? ಒಂದು ವೇಳೆ ಯಾರಾದರೂ ಅಸತ್ಯ ಚಾರ್ಟನ್ನು ಬರೆದರೆ ಅವರು ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಸತ್ಯ ತಂದೆಗೆ ನಾವು ಸತ್ಯವನ್ನೇ ತಿಳಿಸಬೇಕಾಗುತ್ತದೆ. ಇಂದಿನ ಗೀತೆಯಾಗಿದೆ, ಅದೃಷ್ಟವನ್ನು ಬೆಳಗಿಸಿಕೊಂಡು ಬಂದಿದ್ದೇನೆ. Omshanti. ಆತ್ಮಿಕ ಮಕ್ಕಳಿಗೆ ಪುನಃ ಆತ್ಮಿಕ ತಂದೆ ಪ್ರತಿದಿನ ತಿಳಿಸುತ್ತಾರೆ. ಎಷ್ಟು ಸಾಧ್ಯ ಆಗುತ್ತದೆಯೋ ಅಷ್ಟು ಸಮಯ ಆತ್ಮ ಅಭಿಮಾನಿಗಳಾಗಿ ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಏಕೆಂದರೆ ನಿಮಗೆ ಗೊತ್ತಿದೆ, ನಾವು ಆ ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಸುಖದ ಅದೃಷ್ಟವನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಬಂದಿದ್ದೇವೆ. ಅಂದ ಮೇಲೆ ಅವಶ್ಯವಾಗಿ ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪವಿತ್ರರು ಸತೋಪ್ರಧಾನರು ಆಗದೆ ಸತೋಪ್ರಧಾನ ಅದೃಷ್ಟವನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಈ ಎಲ್ಲಾ ಮಾತನ್ನು ಚೆನ್ನಾಗಿ ನೆನಪು ಮಾಡಿ. ಮುಖ್ಯ ಮಾತಂತೂ ಒಂದೇ ಆಗಿದೆ. ಆ ಮುಖ್ಯ ಮಾತನ್ನು ನಿಮ್ಮ ಬಳಿ ಬರೆದಿಟ್ಟುಕೊಳ್ಳಿ. ಬಾಹುವಿನ ಮೇಲೆ ಹೆಸರನ್ನು ಬರೆದುಕೊಳ್ಳುತ್ತಾರೆ ತಾನೆ, ಅಂದರೆ ಕೈಯ ಮೇಲೆ ತಮ್ಮ ಹೆಸರನ್ನು ಬರೆದುಕೊಳ್ಳುತ್ತಾರೆ ತಾನೆ. ನೀವು ಕೂಡ ನಾನು ಆತ್ಮನಾಗಿದ್ದೇನೆ, ಆತ್ಮನಾದ ನಾನು ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇನೆ ಎಂದು ನಿಮ್ಮ ಕೈಗಳ ಮೇಲೆ ಬರೆದುಕೊಳ್ಳಬೇಕು. ಏಕೆಂದರೆ ಮಾಯೆ ತಂದೆಯ ನೆನಪನ್ನು ಮರೆಸಿಬಿಡುತ್ತದೆ. ಒಂದು ವೇಳೆ ನಿಮ್ಮ ಬಾಹುವಿನ ಮೇಲೆ ನಾನು ಆತ್ಮನಾಗಿದ್ದೇನೆ, ನಾನೀಗ ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು ಬರೆದಿದ್ದರೆ ಅದನ್ನು ನೋಡಿದಾಗ ಗಳಿಗೆ ಗಳಿಗೆಗೂ ತಂದೆಯ ನೆನಪು ಬರುತ್ತದೆ. ಮನುಷ್ಯರು ಓಂ ಎಂದು ಹಚ್ಚೆಯನ್ನು ಹಾಕಿಸಿಕೊಳ್ಳುತ್ತಾರೆ ಅಥವಾ ಶ್ರೀಕೃಷ್ಣನ ಚಿತ್ರದ ಹಚ್ಚೆಯನ್ನು ಹಾಕಿಸಿಕೊಳ್ಳುತ್ತಾರೆ. ಆ ಚಿತ್ರವನ್ನು ನೋಡಿದಾಗ ಕೃಷ್ಣನ ನೆನಪು ಬರಬೇಕು ಎಂದು ಕೃಷ್ಣನ ಚಿತ್ರವನ್ನು ಕೈಯ ಮೇಲೆ ಬರೆಸಿಕೊಳ್ಳುತ್ತಾರೆ. ಈಗ ಇದು ಸಂಪೂರ್ಣ ಹೊಸ ನೆನಪಾಗಿದೆ. ಇಲ್ಲಿ ಕೇವಲ ಬೇಹದ್ದಿನ ತಂದೆ ಈ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದರಿಂದ ನೀವು ಸೌಭಾಗ್ಯಶಾಲಿಗಳಷ್ಟೇ ಅಲ್ಲ, ಪದುಮದಷ್ಟು ಭಾಗ್ಯಶಾಲಿಗಳಾಗುತ್ತೀರಾ. ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ, ತಂದೆಯನ್ನು ನೆನಪು ಮಾಡದೇ ಇರುವ ಕಾರಣ ಎಲ್ಲರೂ ಕಂಗಾಲಾಗಿ ಬಿಟ್ಟಿದ್ದಾರೆ. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಆ ಪರಮಾತ್ಮ ತಂದೆ ಸದಾ ಕಾಲಕ್ಕೋಸ್ಕರ ನಮ್ಮ ಜೀವನವನ್ನು ಸುಖಿ ಜೀವನವನ್ನಾಗಿ ರೂಪಿಸಲು ಬಂದಿದ್ದಾರೆ. ಬಲೆ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ, ಆದರೆ ಪರಮಾತ್ಮ ತಂದೆಯ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ವಿದೇಶದವರು ಪರಮಾತ್ಮ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುವುದನ್ನು ಭಾರತದ ನಿವಾಸಿಗಳಿಂದ ಕಲಿತಿದ್ದಾರೆ. ಭಾರತ ದೇಶ ಕೆಳಗಡೆ ಬಿದ್ದಿದೆ, ಆದ್ದರಿಂದ ಎಲ್ಲರೂ ಕೆಳಗಡೆ ಬಿದ್ದಿದ್ದಾರೆ. ಭಾರತ ದೇಶವೇ ಜವಾಬ್ದಾರ ಆಗಿದೆ. ಸ್ವಯಂವನ್ನು ಕೆಳಗಡೆ ಬೀಳಿಸಿಕೊಳ್ಳಲು ಮತ್ತು ಸರ್ವರನ್ನೂ ಕೆಳಗಡೆ ಬೀಳಿಸಲು ಭಾರತ ದೇಶವೇ ಜವಾಬ್ದಾರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಇಲ್ಲಿಗೆ ಬಂದು ಭಾರತ ದೇಶವನ್ನು ಸ್ವರ್ಗವನ್ನಾಗಿ ಮಾಡುತ್ತೇನೆ, ಸತ್ಯದ ಜಗತ್ತನ್ನಾಗಿ ಮಾಡುತ್ತೇನೆ. ಈ ರೀತಿ ಸ್ವರ್ಗವನ್ನು ನಿರ್ಮಾಣ ಮಾಡುವಂತಹ ಪರಮಾತ್ಮ ತಂದೆಗೆ ಎಷ್ಟೊಂದು ನಿಂದನೆಯನ್ನು ಮಾಡಿದ್ದಾರೆ. ಗೀತೆಯಲ್ಲಿ ಯದಾ ಯದಾ ಹಿ ಧರ್ಮಸ್ಯ ಎಂದು ಬರೆದಿದ್ದಾರೆ ಅನ್ನುವುದನ್ನು ಕೂಡ ಮರೆತು ಬಿಟ್ಟಿದ್ದಾರೆ. ಯದಾ ಯದಾ ಹಿ ಧರ್ಮಸ್ಯ ಅನ್ನುವ ಶ್ಲೋಕದ ಯಥಾರ್ಥ ಅರ್ಥವನ್ನು ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ. ಅಂದ ಮೇಲೆ ಆ ಒಬ್ಬ ತಂದೆಗೆ ಬಲಿಹಾರಿ ಆಗಬೇಕು. ಈಗ ನಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಅವಶ್ಯವಾಗಿ ಬರುತ್ತಾರೆ. ಶಿವಜಯಂತಿಯನ್ನು ಕೂಡ ಆಚರಣೆ ಮಾಡಲಾಗುತ್ತದೆ. ಆದರೆ ಶಿವಜಯಂತಿಯ ಬಗ್ಗೆ ಯಾರಿಗೂ ಸ್ವಲ್ಪ ಕೂಡ ಕಾಳಜಿ ಇಲ್ಲ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಅವಶ್ಯವಾಗಿ ಶಿವತಂದೆ ಇದ್ದು ಹೋಗಿದ್ದಾರೆ. ಆದ್ದರಿಂದ ಶಿವತಂದೆಯ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಸತ್ಯುಗದ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ. ಇನ್ನು ಉಳಿದ ಎಲ್ಲಾ ಧರ್ಮದವರಿಗೂ ಗೊತ್ತಿದೆ, ನಮ್ಮ ಧರ್ಮವನ್ನು ಇಂತಹ ಸಮಯದಲ್ಲಿ ಇಂತಹ ಧರ್ಮಸ್ಥಾಪಕರು ಸ್ಥಾಪನೆ ಮಾಡಿದರು ಎಂದು. ಮೊಟ್ಟ ಮೊದಲನೆಯ ಧರ್ಮ ಅಂದರೆ ದೇವಿ ದೇವತಾ ಧರ್ಮ ಆಗಿದೆ.
ದೇವತಾ ಧರ್ಮ ಮಾಯ ಆಗಿ ಎಲ್ಲಿಗೆ ಹೋಯಿತು ಅನ್ನುವುದು ಯಾರಿಗೂ ಕೂಡ ಸ್ವಲ್ಪವೂ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆ ಆಗಿದ್ದಾರೆ. ಬೇರೆ ಯಾರಿಗೂ ಕೂಡ ಪರಮಾತ್ಮ ತಂದೆಗೆ ಮಾಡುವಂತಹ ಮಹಿಮೆಯನ್ನು ಮಾಡಲು ಸಾಧ್ಯ ಇಲ್ಲ. ಧರ್ಮ ಸ್ಥಾಪಕರಿಗೆ ಯಾವ ಮಹಿಮೆ ಇರಲು ಸಾಧ್ಯ? ಪರಮಾತ್ಮ ತಂದೆ ಪಾವನ ಜಗತ್ತನ್ನು ಸ್ಥಾಪನೆ ಮಾಡಿಸುತ್ತಾರೆ ಮತ್ತು ಪತಿತ ಜಗತ್ತಿನ ವಿನಾಶವನ್ನು ಮಾಡಿಸುತ್ತಾರೆ ಮತ್ತು ನಿಮ್ಮನ್ನು ಮಾಯೆಯ ಮೇಲೆ ವಿಜಯಿಯನ್ನಾಗಿ ಮಾಡುತ್ತಾರೆ. ಇದು ಬೇಹದ್ದಿನ ಮಾತಾಗಿದೆ. ರಾವಣ ರಾಜ್ಯ ಸಂಪೂರ್ಣ ಬೇಹದ್ದಿನ ಜಗತ್ತಿನ ಮೇಲೆ ಇದೆ. ಇಲ್ಲಿ ಹದ್ದಿನ ಲಂಕೆಯ ಮಾತೇ ಇಲ್ಲ. ಇದು ಸೋಲು ಮತ್ತು ಗೆಲುವಿನ ಕಥೆಯಾಗಿದೆ. ಇದು ಸಂಪೂರ್ಣ ಭಾರತದ ಕಥೆಯಾಗಿದೆ. ಈ ಸೋಲು ಮತ್ತು ಗೆಲುವಿನ ಕತೆ ಸಂಪೂರ್ಣ ಭಾರತದ ಕಥೆಯಾಗಿದೆ. ಇನ್ನು ಉಳಿದಿದ್ದೆಲ್ಲ ಅಂಧಶ್ರದ್ಧೆಯ ಮಾತಾಗಿದೆ, ಅಸತ್ಯ ಮಾತಾಗಿದೆ. ಭಾರತದಲ್ಲಿ ಡಬ್ಬಲ್ ಕಿರೀಟಧಾರಿ ರಾಜರಾಗುತ್ತಾರೆ ಮತ್ತು ಭಾರತದಲ್ಲಿ ಸಿಂಗಲ್ ಕಿರೀಟವುಳ್ಳಂತಹ ರಾಜರಾಗುತ್ತಾರೆ. ಯಾರು ದೊಡ್ಡ ದೊಡ್ಡ ಮಹಾರಾಜರಾಗಿ ಇದ್ದು ಹೋಗಿದ್ದಾರೋ ಅವರ ಬಳಿ ಏನು ಬೆಳಕಿನ ಕಿರೀಟ ಇರುವುದಿಲ್ಲ. ಕೇವಲ ದೇವಿ ದೇವತೆಗಳ ಬಳಿ ಮಾತ್ರ ಬೆಳಕಿನ ಕಿರೀಟ ಇರುತ್ತದೆ. ದೇವತೆಗಳು ಸ್ವರ್ಗಕ್ಕೆ ಮಾಲೀಕರಾಗಿದ್ದರು. ಈಗ ಶಿವ ತಂದೆಗೆ ಪರಂಪಿತ ಪತಿತ ಪಾವನ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಪರಮಾತ್ಮ ಶಿವ ತಂದೆಗೆ ಬೆಳಕನ್ನು ಹೇಗೆ ತೋರಿಸಲು ಸಾಧ್ಯ? ಎಲ್ಲಿ ತೋರಿಸಲು ಸಾಧ್ಯ? ಯಾವಾಗ ಬೆಳಕು ಅಥವಾ ಪ್ರಕಾಶ ಇಲ್ಲದಂತಹ ಪತಿತ ಆತ್ಮರಾಗುತ್ತಾರೋ ಆಗ ಪುನಃ ಬೆಳಕಿನ ಕಿರೀಟ ಅಥವಾ ಲೈಟ್ನ ಕಿರೀಟವನ್ನು ತೋರಿಸಲು ಸಾಧ್ಯ. ಪರಮಾತ್ಮ ತಂದೆ ಎಂದು ಆ ಪ್ರಕಾಶ ಇರದೇ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯಲ್ಲಿ ಆ ಲೈಟ್ ಸದಾ ಇರುತ್ತದೆ. ತಂದೆ ಎಂದೂ ಆ ಲೈಟ್ ಇಲ್ಲದೇ ಇರಲು ಸಾಧ್ಯ ಇಲ್ಲ. ಬಿಂದುವಿನ ಮೇಲೆ ಲೈಟ್ ಅನ್ನು ಹೇಗೆ ತೋರಿಸಲು ಸಾಧ್ಯ? ಬಿಂದುವಿನ ಮೇಲೆ ಪ್ರಕಾಶವನ್ನು ಹೇಗೆ ತೋರಿಸಲು ಸಾಧ್ಯ? ಬಿಂದುವಿನ ಮೇಲೆ ಪ್ರಕಾಶವನ್ನು ತೋರಿಸಲು ಸಾಧ್ಯ ಇಲ್ಲ. ದಿನ ಪ್ರತಿದಿನ ಕಳೆದಂತೆ ನಾನು ನಿಮಗೆ ರಹಸ್ಯದ ಮಾತನ್ನು ತಿಳಿಸುತ್ತೇನೆ. ಆ ರಹಸ್ಯದ ಮಾತನ್ನು ಎಷ್ಟು ಸಾಧ್ಯವೋ ಅಷ್ಟು ನೀವು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳುತ್ತೀರಾ. ಮುಖ್ಯ ಮಾತೆ ನೆನಪಿನ ಯಾತ್ರೆಯಾಗಿದೆ. ಈ ನೆನಪಿನ ಯಾತ್ರೆಯಲ್ಲಿ ಮಾಯೆಯ ವಿಘ್ನಗಳು ಬಹಳಷ್ಟು ಬರುತ್ತದೆ. ಬಲೆ ಕೆಲವರು ಐವತ್ತು ಪರ್ಸೆಂಟ್ ಅಥವಾ ಅರವತ್ತು ಪರ್ಸೆಂಟ್ ನೆನಪಿನ ಚಾರ್ಟ್ ಅನ್ನು ಬರೆಯುತ್ತಾರೆ. ಆದರೆ ನೆನಪಿನ ಯಾತ್ರೆ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅನ್ನುವುದು ಅವರಿಗೆ ಗೊತ್ತಿಲ್ಲ.
ಈ ಮಾತಿಗೆ ನೆನಪು ಎಂದು ಕರೆಯಬಹುದೇ ಎಂದು ನೀವು ಅವರನ್ನು ಕೇಳುತ್ತೀರಾ? ಈ ಮಾತಿಗೆ ನೆನಪು ಎಂದು ಕರೆಯುವುದು ಬಹಳ ಕಷ್ಟದ ಮಾತಾಗಿದೆ. ಇಲ್ಲಿ ನೀವು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಾ. ಅಂದ ಮೇಲೆ ಆ ಸಮಯದಲ್ಲಿ ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ, ನಾನು ಚೆನ್ನಾಗಿ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿದ್ದೇನೆ ತಾನೆ? ಬಹಳಷ್ಟು ಜನ ಇಂಥವರಿದ್ದಾರೆ, ಅವರಿಗೆ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಸಾಧ್ಯ ಆಗುವುದಿಲ್ಲ. ಅಂತವರು ಪುನಃ ಇಲ್ಲಿ ಕುಳಿತು ಇಲ್ಲಿಯ ಯೋಗದ ವಾತಾವರಣವನ್ನು ಕೆಡಿಸಿಬಿಡುತ್ತಾರೆ. ಬಹಳಷ್ಟು ಮಕ್ಕಳು ತಂದೆಯ ನೆನಪಿನಲ್ಲಿ ಸ್ಥಿತ ಆಗದೇ ಇರುವ ಕಾರಣ ನೆನಪಿನಲ್ಲೇ ವಿಘ್ನವನ್ನು ಹಾಕುತ್ತಾರೆ. ಇಡೀ ದಿನ ಅವರ ಬುದ್ಧಿ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿರುತ್ತದೆ. ಇಡೀ ದಿನ ಯಾರ ಬುದ್ಧಿ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿರುತ್ತದೆಯೋ ಅಂತವರು ಇಲ್ಲಿ ಶಾಂತವಾಗಿ ಹೇಗೆ ಕುಳಿತುಕೊಳ್ಳಲು ಸಾಧ್ಯ? ಆದ್ದರಿಂದ ಅವರು ನೆನಪಿನ ಚಾರ್ಟ್ ಅನ್ನು ಇಡುವುದಿಲ್ಲ. ಅಸತ್ಯವನ್ನು ಬರೆದರೆ ಇನ್ನೂ ಶಿಕ್ಷೆ ಸಿಗುತ್ತದೆ. ಚಾರ್ಟ್ನಲ್ಲಿ ಅಸತ್ಯವನ್ನು ಬರೆದರೆ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಬಹಳಷ್ಟು ಮಕ್ಕಳು ತಪ್ಪನ್ನು ಮಾಡುತ್ತಾರೆ ಮತ್ತು ಮಾಡಿರುವ ತಪ್ಪನ್ನು ತಂದೆಯಿಂದ ಮುಚ್ಚಿಡುತ್ತಾರೆ. ತಂದೆಗೆ ಸತ್ಯವನ್ನು ತಿಳಿಸುವುದೇ ಇಲ್ಲ. ಪರಮಾತ್ಮ ತಂದೆ ಸತ್ಯವನ್ನು ಹೇಳಿ ಎಂದು ಮಕ್ಕಳಿಗೆ ಹೇಳಿದರೂ ಕೂಡ ಮಕ್ಕಳು ಸತ್ಯವನ್ನು ಹೇಳದೇ ಇದ್ದರೆ ದೋಷ ಯಾರ ಮೇಲೆ ಬರುತ್ತದೆ? ಎಷ್ಟು ದೊಡ್ಡ ತಪ್ಪು ಕಾರ್ಯವನ್ನು ಮಕ್ಕಳು ಮಾಡುತ್ತಾರೆ. ಆದರೆ ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳಲು ಮಕ್ಕಳಿಗೆ ನಾಚಿಕೆ ಆಗುತ್ತದೆ. ಹೆಚ್ಚಾಗಿ ಎಲ್ಲರೂ ತಂದೆಗೆ ಅಸತ್ಯವನ್ನೇ ಹೇಳುತ್ತಾರೆ. ಅಸತ್ಯ ಮಾಯೆ, ಅಸತ್ಯ ಕಾಯ ಎಂದು ಹೇಳಲಾಗುತ್ತದೆ. ಮಕ್ಕಳು ಸಂಪೂರ್ಣ ತಕ್ಷಣ ದೇಹಾಭಿಮಾನಕ್ಕೆ ವಶ ಆಗುತ್ತಾರೆ. ಸತ್ಯವನ್ನು ಹೇಳುವುದು ಒಳ್ಳೆಯದು ತಾನೆ? ನೀವು ಸತ್ಯವನ್ನು ಹೇಳಿದರೆ ನಿಮ್ಮನ್ನು ನೋಡಿ ಅನ್ಯರೂ ಕೂಡ ಸತ್ಯವನ್ನು ಹೇಳುವುದನ್ನು ಕಲಿಯುತ್ತಾರೆ. ಇಲ್ಲಿ ನೀವು ಸತ್ಯವನ್ನು ಹೇಳಬೇಕು. ಜ್ಞಾನದ ಜೊತೆ ಜೊತೆಗೆ ನೆನಪಿನ ಯಾತ್ರೆ ಕೂಡ ಬಹಳಷ್ಟು ಅವಶ್ಯಕ ಆಗಿದೆ. ಏಕೆಂದರೆ ನೆನಪಿನ ಯಾತ್ರೆಯ ಮೂಲಕ ಸ್ವಯಂನ ಕಲ್ಯಾಣ ಆಗುತ್ತದೆ ಮತ್ತು ವಿಶ್ವದ ಕಲ್ಯಾಣ ಆಗುತ್ತದೆ. ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ನೆನಪಿನಲ್ಲೇ ಪರಿಶ್ರಮ ಇದೆ. ಇನ್ನು ಬೀಜದ ಮೂಲಕ ವೃಕ್ಷ ಹೇಗೆ ಹುಟ್ಟುತ್ತದೆ ಅನ್ನುವುದು ಎಲ್ಲರಿಗೂ ಗೊತ್ತಿರುತ್ತದೆ. ಬುದ್ಧಿಯಲ್ಲಿ ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನ ಇದೆ. ಬೀಜ ಮತ್ತು ವೃಕ್ಷದ ಜ್ಞಾನ ಅಂತೂ ಇದೆ ತಾನೆ. ಪರಮಾತ್ಮ ತಂದೆ ಸತ್ಯ ಆಗಿದ್ದಾರೆ, ಚೈತನ್ಯ ಆಗಿದ್ದಾರೆ, ಜ್ಞಾನದ ಸಾಗರ ಆಗಿದ್ದಾರೆ. ತಂದೆಯ ಬಳಿ ಜ್ಞಾನ ಇರುವುದೇ ಮಕ್ಕಳಿಗೆ ತಿಳಿಸುವುದಕ್ಕೋಸ್ಕರ. ಇದು ಸಂಪೂರ್ಣ ಅಸಾಧಾರಣ ಮಾತಾಗಿದೆ. ಇದು ಮನುಷ್ಯ ಸೃಷ್ಟಿಯ ವೃಕ್ಷ ಆಗಿದೆ. ಈ ವೃಕ್ಷದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ವೃಕ್ಷದ ಬಗ್ಗೆ ಕೇಳಿದರೆ ಎಲ್ಲರೂ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾರೆ.
ಈ ವೃಕ್ಷದ ಸಮಯ ಎಷ್ಟು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಅಂದ ಮೇಲೆ ವೃಕ್ಷದ ಬಗ್ಗೆ ಬೇರೆ ಯಾವ ಮಾತನ್ನು ಜನ ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ನಿಮ್ಮಲ್ಲೂ ಕೂಡ ಬಹಳ ಕಡಿಮೆ ಜನ ಇಂಥವರಿದ್ದಾರೆ. ಅವರು ಚೆನ್ನಾಗಿ ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಆದ್ದರಿಂದ ಸೆಮಿನಾರ್ಗೆ ಅವರನ್ನು ಕರೆಸಲಾಗುತ್ತದೆ, ಬಂದು ನಿಮ್ಮ ನಿಮ್ಮ ಸಲಹೆಯನ್ನು ನೀಡಿ ಎಂದು. ಯಾರು ಬೇಕಾದರೂ ಸಲಹೆಯನ್ನು ನೀಡಬಹುದು ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಯಾರ ಹೆಸರಿದೆಯೋ ಅವರು ಮಾತ್ರ ಸಲಹೆಯನ್ನು ನೀಡಬೇಕು ಎಂದು ತಿಳಿದುಕೊಳ್ಳಬೇಡಿ. ಸೆಮಿನಾರ್ನಲ್ಲಿ ನನ್ನ ಹೆಸರು ಇಲ್ಲ ಅಂದ ಮೇಲೆ ನಾನು ಹೇಗೆ ಸಲಹೆಯನ್ನು ನೀಡಲಿ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಸೇವೆಗೋಸ್ಕರ ಯಾರು ಬೇಕಾದರೂ ಸಲಹೆಯನ್ನು ನೀಡಬಹುದು. ನೀವು ನಿಮ್ಮ ಸಲಹೆಯನ್ನು ಬರೆದು ಕಳಿಸಬಹುದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಸಲಹೆ ಇದ್ದರೆ ನೀವು ಆ ಸಲಹೆಯನ್ನು ತಂದೆಗೆ ಬರೆದು ಕಳಿಸಿ. ಬಾಬಾ, ಈ ಯುಕ್ತಿಯಿಂದ ಸೇವೆ ಬಹಳಷ್ಟು ವೃದ್ಧಿಯಾಗುತ್ತದೆ ಎಂದು ಸಲಹೆಯನ್ನು ಬರೆದು ಕಳಿಸಿ. ಯಾರು ಬೇಕಾದರೂ ಸಲಹೆಯನ್ನು ನೀಡಬಹುದು. ಮಕ್ಕಳು ಯಾವ ಯಾವ ಪ್ರಕಾರದ ಸಲಹೆಯನ್ನು ನೀಡಿದ್ದಾರೆ ಎಂದು ನಂತರ ಪುನಃ ತಂದೆ ನೋಡುತ್ತಾರೆ. ಪರಮಾತ್ಮ ತಂದೆಯಂತೂ ಹೇಳುತ್ತಾರೆ, ಈ ಯುಕ್ತಿಯಿಂದ ನೀವು ಭಾರತದ ಕಲ್ಯಾಣವನ್ನು ಮಾಡಿ, ಎಲ್ಲರಿಗೂ ತಂದೆಯ ಸಂದೇಶವನ್ನು ನೀಡಿ ಎಂದು. ಪರಸ್ಪರ ಕುಳಿತು ವಿಚಾರವನ್ನು ಹುಡುಕಿ ನಂತರ ಆ ಸಲಹೆಯನ್ನು ಬರೆದು ಕಳಿಸಿ. ಮಾಯೆ ಎಲ್ಲರನ್ನೂ ಮಲಗಿಸಿಬಿಟ್ಟಿದೆ. ಪರಮಾತ್ಮ ತಂದೆ ಬಂದಿದ್ದಾರೆ. ಯಾವಾಗ ಸಾವು ಸಮ್ಮುಖದಲ್ಲಿ ಇರುತ್ತದೆಯೋ ಆಗ ತಂದೆ ಬರುತ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ಈಗ ಇದು ಎಲ್ಲರ ವಾನಪ್ರಸ್ಥ ಸ್ಥಿತಿಯಾಗಿದೆ. ನೀವು ಶಿಕ್ಷಣವನ್ನು ಕಲಿತರು ಕಲಿಯದೇ ಇದ್ದರೂ ನೀವು ಅವಶ್ಯವಾಗಿ ಸಾಯಲೇಬೇಕು. ನೀವು ತಯಾರಿಯನ್ನು ಮಾಡಿಕೊಂಡರು ತಯಾರಿಯನ್ನು ಮಾಡಿಕೊಳ್ಳದೇ ಇದ್ದರೂ ಕೂಡ ಹೊಸ ಜಗತ್ತು ಅವಶ್ಯವಾಗಿ ಸ್ಥಾಪನೆ ಆಗುತ್ತದೆ. ಯಾರೆಲ್ಲ ಬಹಳ ಒಳ್ಳೆಯ ಮಕ್ಕಳಿದ್ದಾರೋ ಅವರು ಸ್ವಯಂಗೋಸ್ಕರ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಸುದಾಮನ ಉದಾಹರಣೆಯ ಬಗ್ಗೆ ಗಾಯನ ಇದೆ. ಸುದಾಮ ಒಂದು ಮುಷ್ಟಿ ಅವಲಕ್ಕಿಯನ್ನು ತೆಗೆದುಕೊಂಡು ಬಂದರು ಎಂದು. ಬಾಬಾರವರ ಮೂಲಕ ನನಗೆ ಮಹಲ್ ಸಿಗಬೇಕು, ನನ್ನ ಬಳಿ ಕೇವಲ ಒಂದು ಮುಷ್ಟಿ ಅವಲಕ್ಕಿ ಮಾತ್ರ ಇದೆ. ತಂದೆ ತಿಳಿಸುತ್ತಾರೆ, ಆ ಮಕ್ಕಳ ಬಳಿ ಕೇವಲ ಒಂದು ಮುಷ್ಟಿ ಅವಲಕ್ಕಿ ಇದೆ ಅಂದ ಮೇಲೆ ಅವರು ಏನನ್ನು ಮಾಡಲು ಸಾಧ್ಯ? ಪರಮಾತ್ಮ ತಂದೆ ಮಮ್ಮಾರವರ ಉದಾಹರಣೆಯನ್ನು ತಿಳಿಸಿದ್ದಾರೆ. ಮಮ್ಮ ಒಂದು ಮುಷ್ಟಿ ಅವಲಕ್ಕಿಯನ್ನೂ ಕೂಡ ತೆಗೆದುಕೊಂಡು ಬರಲಿಲ್ಲ, ಆದರೂ ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಂಡರು. ಈ ಜ್ಞಾನ ಮಾರ್ಗದಲ್ಲಿ ಹಣದ ಮಾತೇ ಇಲ್ಲ. ನೀವು ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು ಮತ್ತು ಅನ್ಯರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಬೇಕು.
ಇಲ್ಲಿ ತಂದೆ ಯಾವುದೇ ಪ್ರಕಾರದ ಫೀಸನ್ನು ತೆಗೆದುಕೊಳ್ಳುವುದಿಲ್ಲ. ನಿಮಗೆ ಗೊತ್ತಿದೆ, ನಮ್ಮ ಬಳಿ ಹಣ ಇದೆ ಅಂದ ಮೇಲೆ ಆ ಹಣವನ್ನು ನಾವೇಕೆ ಯಜ್ಞದಲ್ಲಿ ಸ್ವಾಹ ಮಾಡಬಾರದು? ವಿನಾಶ ಅಂತೂ ಆಗಲೇಬೇಕು, ಎಲ್ಲವೂ ವ್ಯರ್ಥ ಆಗುತ್ತದೆ. ವ್ಯರ್ಥ ಆಗುವುದಕ್ಕಿಂತ ಮೊದಲೇ ಸ್ವಲ್ಪ ಸಫಲ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬ ಮನುಷ್ಯರು ಸ್ವಲ್ಪಿಲ್ಲ ಸ್ವಲ್ಪ ದಾನ ಪುಣ್ಯವನ್ನು ಅವಶ್ಯವಾಗಿ ಮಾಡುತ್ತಾರೆ. ಇದು ಪಾಪಾತ್ಮರ ಜಗತ್ತಾಗಿದೆ. ಪಾಪಾತ್ಮರು ಪಾಪಾತ್ಮರಿಗೆ ದಾನ ಪುಣ್ಯವನ್ನು ಮಾಡುತ್ತಿದ್ದಾರೆ. ಆದರೂ ಕೂಡ ಅವರಿಗೆ ಅಲ್ಪ ಕಾಲಕ್ಕೋಸ್ಕರ ಫಲ ಪ್ರಾಪ್ತಿಯಾಗುತ್ತದೆ. ತಿಳಿದುಕೊಳ್ಳಿ, ಯಾರಾದರೂ ವಿಶ್ವವಿದ್ಯಾಲಯ ಅಥವಾ ಕಾಲೇಜನ್ನು ನಿರ್ಮಾಣ ಮಾಡುತ್ತಾರೆ, ಅವರ ಬಳಿ ಜಾಸ್ತಿ ಹಣ ಇದೆ. ಧರ್ಮಶಾಲೆ ಮುಂತಾದದ್ದನ್ನು ನಿರ್ಮಾಣ ಮಾಡುತ್ತಾರೆ. ಯಾರು ಕಾಲೇಜ್, ಧರ್ಮಶಾಲೆ ಮುಂತಾದದ್ದನ್ನು ನಿರ್ಮಾಣ ಮಾಡುತ್ತಾರೋ ಅವರಿಗೆ ಮುಂದಿನ ಜನ್ಮದಲ್ಲಿ ಒಳ್ಳೆಯ ಮಹಲ್ ಪ್ರಾಪ್ತಿಯಾಗುತ್ತದೆ. ಆದರೆ ಕಾಯಿಲೆ ಅಂತೂ ಅವರಿಗೆ ಇರುತ್ತದೆ ತಾನೆ. ತಿಳಿದುಕೊಳ್ಳಿ, ಯಾರಾದರೂ ಹಾಸ್ಪಿಟಲ್ ಅನ್ನು ಕಟ್ಟಿಸಿದ್ದರೆ ಮುಂದಿನ ಜನ್ಮದಲ್ಲಿ ಅವರಿಗೆ ಒಳ್ಳೆಯ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಅಂದರೆ ಮುಂದಿನ ಜನ್ಮದಲ್ಲಿ ಅವರು ಆರೋಗ್ಯವಂತರಾಗಿ ಇರುತ್ತಾರೆ. ಆದರೆ ಕೇವಲ ಒಂದು ಮಾತಿನ ದಾನದಿಂದ ಎಲ್ಲಾ ಇಚ್ಛೆಗಳು ಪೂರ್ಣ ಆಗುವುದಿಲ್ಲ. ಕೇವಲ ಧರ್ಮಶಾಲೆಯನ್ನು ಕಟ್ಟಿಸುವುದರಿಂದ, ಹಾಸ್ಪಿಟಲ್ ಅನ್ನು ಕಟ್ಟಿಸುವುದರಿಂದ ಎಲ್ಲಾ ಕಾಮನೆಗಳು ಸಿದ್ಧಿಸುವುದಿಲ್ಲ. ಈಗ ಬೇಹದ್ದಿನ ತಂದೆಯ ಮೂಲಕ ನಿಮ್ಮ ಸರ್ವ ಕಾಮನೆಗಳೂ ಕೂಡ ಪೂರ್ಣ ಆಗುತ್ತದೆ. ನೀವೀಗ ಪಾವನರಾಗುತ್ತೀರಾ. ಅಂದ ಮೇಲೆ ನಿಮ್ಮ ಬಳಿ ಇರುವಂತಹ ಸಂಪೂರ್ಣ ಹಣವನ್ನು ವಿಶ್ವವನ್ನು ಪಾವನವನ್ನಾಗಿ ಮಾಡುವಂತಹ ಕಾರ್ಯದಲ್ಲಿ ತೊಡಗಿಸುವುದು ಒಳ್ಳೆಯದು. ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ತಂದೆ ನೀಡುತ್ತಿದ್ದಾರೆ. ಅದು ಅರ್ಧ ಕಲ್ಪಕ್ಕೋಸ್ಕರ. ಎಲ್ಲರೂ ಹೇಳುತ್ತಾರೆ, ನನಗೆ ಶಾಂತಿ ಹೇಗೆ ಸಿಗಲು ಸಾಧ್ಯ ಎಂದು. ಶಾಂತಿಧಾಮದಲ್ಲಿ ಆ ಶಾಂತಿ ಸಿಗುತ್ತದೆ. ಮತ್ತು ಸತ್ಯಯುಗದಲ್ಲಿ ಒಂದೇ ಧರ್ಮ ಇರುವ ಕಾರಣ ಅಲ್ಲಿ ಅಶಾಂತಿ ಇರುವುದಿಲ್ಲ. ರಾವಣ ರಾಜ್ಯದಲ್ಲಿ ಅಶಾಂತಿ ಇರುತ್ತದೆ. ಗಾಯನ ಕೂಡ ಇದೆ, ರಾಮನಂತಹ ರಾಜ, ರಾಮನಂತಹ ಪ್ರಜೆ ಎಂದು. ಅದು ಅಮರಲೋಕ ಆಗಿದೆ. ಅಮರಲೋಕ ಆದಂತಹ ಸತ್ಯಯುಗದಲ್ಲಿ ರಾಮನಂತಹ ರಾಜ, ರಾಮನಂತಹ ಪ್ರಜೆ ಇರುತ್ತಾರೆ. ಅಮರಲೋಕದಲ್ಲಿ ಸಾವು ಅನ್ನುವ ಶಬ್ದ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಕುಳಿತು ಕುಳಿತಂತೆ ಇದ್ದಕ್ಕಿದ್ದಂತೆ ಸಾಯುತ್ತಾರೆ. ಇದಕ್ಕೆ ಮೃತ್ಯುಲೋಕ ಎಂದು ಕರೆಯಲಾಗುತ್ತದೆ. ಸತ್ಯುಗಕ್ಕೆ ಅಮರಲೋಕ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ನಾವು ಸಾಯುವುದಿಲ್ಲ. ಒಂದು ಹಳೆಯ ಶರೀರವನ್ನು ತ್ಯಾಗ ಮಾಡಿ ನಂತರ ಹೋಗಿ ಬಾಲಕರಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಸತ್ಯುಗದಲ್ಲಿ ರೋಗ ಇರುವುದಿಲ್ಲ. ಅಂದ ಮೇಲೆ ಈಗ ನಿಮಗೆ ಎಷ್ಟೊಂದು ಲಾಭ ಆಗುತ್ತದೆ. ಶ್ರೀ ಶ್ರೀ ಆದಂತಹ ಪರಮಾತ್ಮ ತಂದೆಯ ಮತದಂತೆ ನಡೆದು ನೀವು ಸದಾಕಾಲಕ್ಕೋಸ್ಕರ ಆರೋಗ್ಯವಂತರಾಗುತ್ತೀರಾ. ಅಂದ ಮೇಲೆ ಇಂತಹ ಆತ್ಮಿಕ ಸೆಂಟರನ್ನು ನೀವು ಎಷ್ಟೊಂದು ತೆರೆಯಬೇಕು.
ನೀವು ಸೆಂಟರ್ ಅನ್ನು ತೆರೆದ ನಂತರ ಅಲ್ಲಿ ಬಹಳ ಕಡಿಮೆ ಜನ ಜ್ಞಾನವನ್ನು ಕೇಳಲು ಬಂದರೂ ಕೂಡ ಅದೇನು ಕಡಿಮೆ ಮಾತಲ್ಲ. ಈ ಸಮಯದಲ್ಲಿ ಮನುಷ್ಯರಿಗೆ ನಾಟಕದ ಸಮಯದ ಬಗ್ಗೆ ಗೊತ್ತಿಲ್ಲ. ಮನುಷ್ಯರು ಕೇಳುತ್ತಾರೆ, ನಿಮಗೆ ಪುನಃ ಈ ಜ್ಞಾನವನ್ನು ಯಾರು ಕಲಿಸಿದರು ಎಂದು. ಅರೆ, ಸ್ವಯಂ ಪರಮಾತ್ಮ ತಂದೆ ಇಲ್ಲಿ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಇಷ್ಟೆಲ್ಲಾ ಜನ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಿದ್ದಾರೆ. ನೀವು ಕೂಡ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ನೀವು ಶಿವತಂದೆಗೆ ಮಕ್ಕಳಾಗಿದ್ದೀರಾ, ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾಗಿದ್ದೀರಾ. ಬ್ರಹ್ಮ ತಂದೆ ಈ ಮಾನವ ವಂಶವೃಕ್ಷಕ್ಕೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನಾವು ಬ್ರಹ್ಮನ ಮೂಲಕ ಜನ್ಮವನ್ನು ಪಡೆದುಕೊಂಡಿದ್ದೇವೆ. ವಂಶಾವಳಿ ಇರುತ್ತದೆ ತಾನೆ. ನಮ್ಮ ಈ ದೇವತಾ ಕುಲ ಬಹಳಷ್ಟು ಸುಖವನ್ನು ನೀಡುವಂತಹ ಕುಲ ಆಗಿದೆ. ಇಲ್ಲಿ ನೀವು ಬಹಳಷ್ಟು ಉತ್ತಮರಾಗುತ್ತೀರಾ. ನಂತರ ಸತ್ಯುಗದಲ್ಲಿ ನೀವು ರಾಜ್ಯವನ್ನು ಆಳುತ್ತೀರಾ. ಈ ಜ್ಞಾನ ಬೇರೆ ಯಾರ ಬುದ್ಧಿಯಲ್ಲೂ ಇರಲು ಸಾಧ್ಯ ಇಲ್ಲ. ದೇವತೆಗಳು ತಮೋ ಪ್ರಧಾನ ಜಗತ್ತಿನಲ್ಲಿ ಕಾಲನ್ನೂ ಇಡಲು ಸಾಧ್ಯ ಇಲ್ಲ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ದೇವತೆಗಳು ತಮೋ ಪ್ರಧಾನ ಜಗತ್ತಿನಲ್ಲಿ ಕಾಲನ್ನೂ ಇಡುವುದಿಲ್ಲ ಎಂದು ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ದೇವತೆಗಳ ಜಡಚಿತ್ರದ ನೆರಳು ತಮೋ ಪ್ರಧಾನ ಜಗತ್ತಿನ ಮೇಲೆ ಬೀಳಬಹುದು, ಆದರೆ ಚೈತನ್ಯದಲ್ಲಿ ದೇವತೆಗಳು ಈ ತಮೋ ಪ್ರಧಾನ ಜಗತ್ತಿನಲ್ಲಿ ಕಾಲನ್ನು ಇಡಲು ಸಾಧ್ಯ ಇಲ್ಲ. ಅಂದ ಮೇಲೆ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಒಂದನೆಯದಾಗಿ ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬೇಡಿ ಮತ್ತು ಸೇವೆಗೋಸ್ಕರ ಯುಕ್ತಿಯನ್ನು ರಚನೆ ಮಾಡಿ. ಮಕ್ಕಳು ಹೇಳುತ್ತಾರೆ, ಬಾಬಾ ನಾನು ಲಕ್ಷ್ಮೀ ನಾರಾಯಣರ ಸಮಾನ ಆಗುತ್ತೇನೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಬಾಯಲ್ಲಿ ಗುಲಾಬ್ ಜಾಮೂನ್, ಆದರೆ ಲಕ್ಷ್ಮೀ ನಾರಾಯಣರ ಸಮಾನ ಆಗಲು ನೀವು ಪರಿಶ್ರಮವನ್ನು ಪಡಬೇಕು. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳುವ ಸೇವೆಯನ್ನು ಮಾಡಿ. ಒಂದು ದಿನ ನೀವು ನೋಡುತ್ತೀರಾ, ಒಬ್ಬೊಬ್ಬ ಮಾರ್ಗದರ್ಶಕರು ನೂರು ಜನ ಅಥವಾ ಇನ್ನೂರು ಜನ ಯಾತ್ರಿಕರನ್ನು ಕರೆದುಕೊಂಡು ಬರುತ್ತಾರೆ. ಮುಂದೆ ಹೋದಂತೆ ಇಂತಹ ದೃಶ್ಯವನ್ನು ನೀವು ನೋಡುತ್ತೀರಾ. ಮೊದಲೇ ಈ ಎಲ್ಲಾ ಮಾತಿನ ಬಗ್ಗೆ ತಂದೆ ತಿಳಿಸಲು ಸಾಧ್ಯ ಇಲ್ಲ. ಯಾವಾಗ ಅಂತಹ ದೃಶ್ಯ ನಡೆಯುತ್ತದೆಯೋ ಆಗ ನೀವು ನೋಡುತ್ತೀರಾ. ಇದು ಬೇಹದ್ದಿನ ನಾಟಕ ಆಗಿದೆ. ಪರಮಾತ್ಮ ತಂದೆಯ ಜೊತೆಗೆ ಈಗ ಇಲ್ಲಿ ನಿಮ್ಮ ಮುಖ್ಯ ಪಾತ್ರ ನಡೆಯುತ್ತಿದೆ. ನೀವೀಗ ಈ ಸಂಪೂರ್ಣ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುತ್ತೀರಾ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈಗ ನೀವು ಸುಖಧಾಮಕ್ಕೆ ಮಾಲೀಕರಾಗುತ್ತೀರಾ. ಸತ್ಯಯುಗದಲ್ಲಿ ದುಃಖದ ಹೆಸರೂ ಚಿಹ್ನೆ ಕೂಡ ಇರುವುದಿಲ್ಲ. ಪರಮಾತ್ಮ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ.
ಪರಮಾತ್ಮ ತಂದೆ ಬಂದು ದುಃಖದಿಂದ ಮುಕ್ತ ಮಾಡುತ್ತಾರೆ. ಭಾರತದ ನಿವಾಸಿಗಳು ತಿಳಿದುಕೊಂಡಿದ್ದಾರೆ, ನನ್ನ ಬಳಿ ಇಷ್ಟೊಂದು ಧನ ಸಂಪತ್ತಿದೆ, ದೊಡ್ಡ ದೊಡ್ಡ ಮಹಲ್ ಇದೆ, ಕರೆಂಟ್ ಇದೆ, ಅಂದ ಮೇಲೆ ನನ್ನ ಪಾಲಿಗೆ ಇದೇ ಸ್ವರ್ಗ ಆಗಿದೆ ಎಂದು. ಇದೆಲ್ಲ ಮಾಯೆಯ ವೈಭವ ಆಗಿದೆ. ಸುಖಕ್ಕೋಸ್ಕರ ಬಹಳಷ್ಟು ಸಾಧನಗಳನ್ನು ನಿರ್ಮಾಣ ಮಾಡುತ್ತಿದ್ದಾರೆ, ದೊಡ್ಡ ದೊಡ್ಡ ಮಹಲನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಆದರೂ ಕೂಡ ಸಾವು ಇದ್ದಕ್ಕಿದ್ದಂತೆ ಬರುತ್ತದೆ. ಸತ್ಯುಗದಲ್ಲಿ ಸಾವಿನ ಭಯ ಇರುವುದಿಲ್ಲ. ಇಲ್ಲಿ ಇದ್ದಕ್ಕಿದ್ದಂತೆ ಸಾಯುತ್ತಾರೆ. ಅಂದ ಮೇಲೆ ಎಲ್ಲರೂ ಎಷ್ಟೊಂದು ಶೋಕವನ್ನು ವ್ಯಕ್ತಪಡಿಸುತ್ತಾರೆ. ಅಂದರೆ ಯಾರಾದರೂ ಸತ್ತಾಗ ಎಲ್ಲರೂ ಎಷ್ಟೊಂದು ಅಳುತ್ತಾರೆ. ಸತ್ತವರ ಸಮಾಧಿಯ ಬಳಿ ಹೋಗಿ ಅಳುತ್ತಿರುತ್ತಾರೆ. ಪ್ರತಿಯೊಬ್ಬರ ರೀತಿ ಪದ್ಧತಿ ಬೇರೆ ಬೇರೆ ಆಗಿದೆ. ಜಗತ್ತಿನಲ್ಲಿ ಅನೇಕ ಮತ ಇದೆ. ಸತ್ಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಸತ್ಯುಗದಲ್ಲಿ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ನೀವೀಗ ಎಷ್ಟೊಂದು ಸುಖಿಗಳಾಗುತ್ತೀರಾ. ಸುಖದ ಜಗತ್ತಿಗೆ ಹೋಗುವುದಕ್ಕೋಸ್ಕರ ಎಷ್ಟೊಂದು ಪುರುಷಾರ್ಥವನ್ನು ಮಾಡಬೇಕು. ಹೆಜ್ಜೆ ಹೆಜ್ಜೆಗೂ ತಂದೆಯ ಮೂಲಕ ಮತವನ್ನು ಪಡೆದುಕೊಳ್ಳಬೇಕು. ಗುರುವಿನ ಮತವನ್ನು ಪಡೆದುಕೊಳ್ಳುತ್ತಾರೆ, ಪತಿಯ ಮತವನ್ನು ಪಡೆದುಕೊಳ್ಳುತ್ತಾರೆ, ಅಥವಾ ಸ್ವಯಂನ ಮತದಂತೆ ನಡೆಯಬೇಕಾಗುತ್ತದೆ. ಅಸುರಿ ಮತ ಯಾವ ಕೆಲಸಕ್ಕೆ ಬರುತ್ತದೆ? ಅಸುರಿ ಮತದ ಮೂಲಕ ಎಂತಹ ಕಾರ್ಯ ನಡೆಯುತ್ತದೆ? ಅಸುರಿ ಮತ ಅಸುರರ ಕಡೆ ನಮ್ಮನ್ನು ಸೆಳೆದುಕೊಂಡು ಹೋಗುತ್ತದೆ. ಅಸುರಿ ಮತದಂತೆ ನಡೆದರೆ ನಾವು ಅಸುರರ ಕಡೆ ಹೋಗುತ್ತೇವೆ. ಈಗ ನಿಮಗೆ ಈಶ್ವರಿಯ ಮತ ಸಿಕ್ಕಿದೆ, ಸರ್ವಶ್ರೇಷ್ಠ ಮತ ಸಿಕ್ಕಿದೆ. ಆದ್ದರಿಂದ ಶ್ರೀಮತ ಭಗವಾನ್ ವಾಚ್ ಎಂದು ಗಾಯನ ಕೂಡ ಇದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಇಡೀ ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುತ್ತೀರಾ. ಆ ಸ್ವರ್ಗಕ್ಕೆ ನಂತರ ನೀವೇ ಮಾಲೀಕರಾಗುತ್ತೀರಾ. ಆದ್ದರಿಂದ ಪ್ರತಿ ಹೆಜ್ಜೆಗೂ ತಂದೆಯ ಮೂಲಕ ಶ್ರೀಮತವನ್ನು ಪಡೆದುಕೊಳ್ಳಬೇಕು. ಆದರೆ ಯಾರದ್ದಾದರೂ ಅದೃಷ್ಟದಲ್ಲಿ ಇಲ್ಲ ಅಂದರೆ ಅವರು ಪುನಃ ತಂದೆಯ ಮತದಂತೆ ನಡೆಯುವುದಿಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನಿಮ್ಮ ಬಳಿ ಅಂತಹ ವಿಶೇಷ ಬುದ್ಧಿ ಇದ್ದರೆ, ಸೇವೆಗೋಸ್ಕರ ಹೊಸ ಸಲಹೆ ಇದ್ದರೆ ನೀವು ಬರೆದು ತಂದೆಗೆ ಕಳಿಸಿ. ಪರಮಾತ್ಮ ತಂದೆಗೆ ಗೊತ್ತಿದೆ ಯಾವ ಯಾವ ಮಕ್ಕಳು ಸಲಹೆಯನ್ನು ನೀಡಲು ಯೋಗ್ಯರಾಗಿದ್ದಾರೆ ಎಂದು. ಹೊಸ ಹೊಸ ಮಕ್ಕಳು ಕೂಡ ಸಲಹೆಯನ್ನು ನೀಡುವಂತವರು ಹುಟ್ಟಿಕೊಳ್ಳಬಹುದು. ಸಲಹೆಯನ್ನು ನೀಡುವಂತಹ ಹೊಸ ಹೊಸ ಮಕ್ಕಳು ಕೂಡ ಹುಟ್ಟಿಕೊಳ್ಳಬಹುದು. ಪರಮಾತ್ಮ ತಂದೆಗಂತೂ ಗೊತ್ತಿದೆ ತಾನೆ ಯಾರು ಬಹಳ ಒಳ್ಳೆಯ ಮಕ್ಕಳಾಗಿದ್ದಾರೆ ಎಂದು.
ಅಂಗಡಿಯಲ್ಲಿ ಕುಳಿತು ವ್ಯಾಪಾರವನ್ನು ಮಾಡುತ್ತಿರುವ ವ್ಯಾಪಾರಿಗಳು ಕೂಡ ತಂದೆಯ ಪರಿಚಯವನ್ನು ಎಲ್ಲರಿಗೂ ಹೇಗೆ ನೀಡುವುದು ಅನ್ನುವ ಪ್ರಯತ್ನದ ಸಲಹೆಯನ್ನು ರಚನೆ ಮಾಡಬಹುದು. ಎಲ್ಲರಿಗೂ ತಂದೆಯ ಪರಿಚಯ ಹೇಗೆ ಸಿಗುವುದು ಅನ್ನುವುದಕ್ಕೋಸ್ಕರ ಸಲಹೆಯನ್ನು ರಚನೆ ಮಾಡಲು ವ್ಯಾಪಾರಿಗಳು ಕೂಡ ಪ್ರಯತ್ನವನ್ನು ಪಡಬೇಕು. ಅಂಗಡಿಯಲ್ಲಿ ಎಲ್ಲರಿಗೂ ತಂದೆಯ ನೆನಪನ್ನು ಮಾಡಿಸಬೇಕು. ಭಾರತದಲ್ಲಿ ಯಾವಾಗ ಸತ್ಯುಗ ಇತ್ತು ಆಗ ಒಂದೇ ಧರ್ಮ ಇತ್ತು. ಈ ಜ್ಞಾನ ಮಾರ್ಗದಲ್ಲಿ ಮುನಿಸಿಕೊಳ್ಳುವಂತಹ ಯಾವ ಮಾತೂ ಇಲ್ಲ. ಸರ್ವರಿಗೂ ತಂದೆ ಒಬ್ಬರೇ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶ್ರೀಮತದಂತೆ ನಡೆದು ಇಡೀ ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಅನೇಕರನ್ನು ನಮ್ಮ ಸಮಾನ ಮಾಡಿಕೊಳ್ಳುವಂತಹ ಸೇವೆಯನ್ನು ಮಾಡಬೇಕು. ಅಸುರಿ ಮತದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ನೆನಪಿನ ಪರಿಶ್ರಮದ ಮೂಲಕ ಆತ್ಮವನ್ನು ಸತೋಪ್ರಧಾನ ಮಾಡಿಕೊಳ್ಳಬೇಕು. ಸುದಾಮನಂತೆ ಏನು ಒಂದು ಮುಷ್ಟಿ ಅವಲಕ್ಕಿ ನಿಮ್ಮ ಬಳಿ ಇದೆಯೋ ಅದನ್ನು ಸಫಲ ಮಾಡಿಕೊಂಡು ಸರ್ವ ಇಚ್ಛೆಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು. ಅಂದರೆ ಸರ್ವ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಳ್ಳಬೇಕು. ಸುದಾಮನಂತೆ ಒಂದು ಮುಷ್ಟಿ ಅವಲಕ್ಕಿಯನ್ನು ತಂದೆಯ ಹೆಸರಿಗೆ ಸಫಲ ಮಾಡಿ ಸರ್ವ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ, ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ದೃಢ ಸಂಕಲ್ಪದ ಮೂಲಕ ಅವಿನಾಶಿ ಭವ, ಅಮರ ಭವ. ಯಾರೆಲ್ಲ ಮಕ್ಕಳು ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ದೃಢ ಸಂಕಲ್ಪವನ್ನು ಮಾಡುತ್ತಾರೋ ಅಂತಹ ಮಕ್ಕಳ ಸ್ಥಿತಿ ಸ್ವತಃ ಮತ್ತು ಸಹಜವಾಗಿ ಏಕರಸ ಆಗುತ್ತದೆ. ಇದೇ ದೃಢ ಸಂಕಲ್ಪದ ಮೂಲಕ ಸರ್ವ ಸಂಬಂಧದ ಅವಿನಾಶಿ ಎಳೆ ಜೋಡಣೆ ಆಗುತ್ತದೆ ಮತ್ತು ಅವರಿಗೆ ಸದಾ ಅವಿನಾಶಿ ಭವ, ಅಮರ ಭವ ಅನ್ನುವ ವರದಾನ ಪ್ರಾಪ್ತಿಯಾಗುತ್ತದೆ. ದೃಢ ಸಂಕಲ್ಪವನ್ನು ಮಾಡುವುದರಿಂದ ಪುರುಷಾರ್ಥದಲ್ಲಿ ವಿಶೇಷ ರೂಪದಲ್ಲಿ ಲಿಫ್ಟ್ ಪ್ರಾಪ್ತಿಯಾಗುತ್ತದೆ. ಯಾರಿಗೆ ಒಬ್ಬ ತಂದೆಯ ಜೊತೆಗೆ ಸರ್ವ ಸಂಬಂಧ ಇದೆಯೋ ಅವರಿಗೆ ಸರ್ವ ಪ್ರಾಪ್ತಿಗಳು ಸ್ವತಃ ಪ್ರಾಪ್ತಿಯಾಗುತ್ತದೆ. ಯಾರಿಗೆ ಒಬ್ಬ ತಂದೆಯ ಜೊತೆಗೆ ಸರ್ವ ಸಂಬಂಧ ಇದೆಯೋ, ಯಾರು ಒಬ್ಬ ತಂದೆಯ ಜೊತೆಗೆ ಸರ್ವ ಸಂಬಂಧವನ್ನು ಜೋಡಣೆ ಮಾಡಿದ್ದಾರೋ ಸರ್ವ ಪ್ರಾಪ್ತಿಗಳು ಅವರಿಗೆ ಸ್ವತಃ ಸಿಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ವಿಚಾರ ಮಾಡುವುದು, ಮಾತನಾಡುವುದು ಮತ್ತು ಮಾಡುವುದು ಮೂರನ್ನು ಸಮಾನ ಮಾಡಿಕೊಳ್ಳಿ, ಆಗ ನಿಮಗೆ ಸರ್ವೋತ್ತಮ ಪುರುಷಾರ್ಥಿಗಳು ಎಂದು ಕರೆಯಲಾಗುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಹಜ ಯೋಗಿ ಆಗಬೇಕು ಎಂದು ಬಯಸಿದರೆ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿ. ಯಾವ ಸಮಯದಲ್ಲಿ ಯಾವ ಸಂಬಂಧದ ಅವಶ್ಯಕತೆ ಇದೆಯೋ ಅದೇ ಸಂಬಂಧದಿಂದ ಭಗವಂತ ತಂದೆಯನ್ನು ನಿಮ್ಮವರನ್ನಾಗಿ ಮಾಡಿಕೊಳ್ಳಿ. ಮನಸ್ಸಿನಿಂದ ನನ್ನ ಬಾಬಾ ಎಂದು ಹೇಳಿ ಮತ್ತು ಬಾಬಾ ನನ್ನ ಮಕ್ಕಳೇ ಎಂದು ಹೇಳಬೇಕು. ಇದೇ ರೀತಿ ಸ್ನೇಹದ ಸಾಗರನಲ್ಲಿ ಸಮಾವೇಶ ಆಗಿಬಿಡಿ. ನನ್ನ ಬಾಬಾ ಎಂದು ಹೇಳಿ ಸ್ನೇಹದ ಸಾಗರನ ಸ್ನೇಹದಲ್ಲಿ ಸಮಾವೇಶ ಆಗಿಬಿಡಿ. ಈ ಸ್ನೇಹ ಛತ್ರಛಾಯಿಯಾಗಿ ಕಾರ್ಯವನ್ನು ಮಾಡುತ್ತದೆ. ಈ ಸ್ನೇಹದ ಛತ್ರಛಾಯಿಯ ಒಳಗಡೆ ಮಾಯೆ ಬರಲು ಸಾಧ್ಯ ಇಲ್ಲ. ಇದೇ ಸಹಜಯೋಗಿ ಆಗಲು ಸಾಧನ ಆಗಿದೆ. ಒಳ್ಳೆಯದು. Omshanti.